ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಂದು ಸಂಜೆ 5 ಗಂಟೆಗೆ ಆರಂಭವಾಗಲಿರುವ ಸಮಾರಂಭದಲ್ಲಿ ರಾಯಚೂರು ಜಿಲ್ಲೆಯ ಸ್ಟಾರ್ ಗಾಯಕರು, ಡ್ಯಾನ್ಸರ್ ಸೇರಿದಂತೆ 150ಕ್ಕೂ ಹೆಚ್ಚಿನ ಸ್ಥಳೀಯ ಕಲಾವಿದರು ಪಾಲ್ಗೊಳ್ಳಲಿದ್ದಾರೆ. ಇದಲ್ಲದೆ ಬೆಂಗಳೂರಿನ ಖ್ಯಾತ ಗಾಯಕರು, ಡ್ಯಾನ್ಸರ್ ಆಗಮಿಸಲಿದ್ದಾರೆ ಎಂದು ಹೇಳಿದರು.
ರಾಯಚೂರು ಮಹೋತ್ಸವ ಅಂತ ಹೆಸರಿಟ್ಟಿದ್ದೀನಿ. ರಾಯಚೂರು ಮಹೋತ್ಸವ 2025, the biggest dance and music from Raichur and Bangalore artist. Vishwas Jaldar ಅಂತ is the animation engineer and is the CEO of VJ Technotrix, Bangalore. Specialise ಏನಂದರೆ, ಸ್ಕ್ರೀನ್ ನೇಮ್ ಇರುತ್ತೆ ಡ್ಯಾಸಲ್ ಲಕ್ಕಿ ಅಂತ. He sings in 10 languages, different languages. So ಅದು ಒಂದು ಲಾಂಚಿಂಗ್ ಇದೆ. ನನಗೆ ಅಂದರೆ ನಮ್ಮೂರಲ್ಲೇ ಲಾಂಚ್ ಆಗಲ್ಲ ಅಂತ. In Bangalore already is considered as the biggest pop star of India. So ನನಗೊಂದು ಡಿಫ್ರೆಂಟಾಗಿ ಇನ್ನೋವೇಟಿವ್ ಥಿಂಗ್ಸ್ ಅಂತ ನಾನು ಆಲ್ರೆಡಿ ಒಂದು 5 ವರ್ಷ ಪ್ರಾಕ್ಟೀಸ್ ಮಾಡಿದ್ದಾರೆ. ಇವರು ಕನ್ನಡ, ತೆಲುಗು, ಬಂಗಾಲಿ, ತಮಿಳ್, ಮರಾಠಿ, ಹಿಂದಿ, English, Arabic, Spanish, Korean. ನಮ್ಮ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲೇ ಇದು ಒಂದು ಇತಿಹಾಸ ಇದೆ. ಸೊ ಒಂದು ಭಾಷೆ, ಎರಡು ಭಾಷೆ ಹಾಡಿದ್ರೆ ತುಂಬ ಕಷ್ಟ. ಆ್ಯಸ್ ಎ ನಾನು ಈವೆಂಟ್ ಮ್ಯಾನೇಜರ್ ಆಗಿ, ಮಾಸ್ಟರ್ ಆಗಿ, ಕೊರಿಯೋಗ್ರಾಫರ್ ಆಗಿ ತುಂಬ ಜನ ನೋಡಿ, ನಾನು ಅವ್ನಿಗೆ ಹೇಳಿದ್ದು ಒಂದೇ ವಿಷಯ ನನ್ನ ಮಗನಿಗೆ, ವಿಶೇಷವಾಗಿದ್ದರೆ ಮಾತ್ರ ಇಂಡಸ್ಟ್ರಿಯಲ್ಲಿ ಸಾಧನೆ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದ್ರೆ ತುಂಬ ಕಷ್ಟ ಇದೆ. It's very difficult to come up. ಇನ್ನೊಂದು ಏನಂದರೆ, ನಮ್ಮ ಸಿನಿಮಾ ಒಂದು ಆಲ್ರೆಡಿ ಲಾಸ್ಟ್ ಟೈಮ್ ನಿಮ್ಮೆಲ್ಲ ಸಹಕಾರದಿಂದ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಈಗ ಎರಡು ಹಂತ ಮುಗ್ದಿದೆ. ಅದರದ್ದು teaser 1, Dazzle Super Star film teaser 1 ಅವತ್ತೇ 22ಗೆ ಫೆಬ್ರವರಿ ಮಹಾತ್ಮ ಗಾಂಧಿ ಸ್ಟೇಡಿಯಮಲ್ಲಿ ನಾವು ಟೀಸರ್ನ ರಿಲೀಸ್ ಮಾಡ್ತೇವೆ ನಿಮ್ಮೆಲ್ಲರ ಮುಂದೆ. ಇದು ಒಂದು ವಿಶೇಷ ಈ ಸರ್ತಿ ಕಾರ್ಯಕ್ರಮ ಮಾಡೋದು. ಸೊ ಇದು ಎಲ್ಲರಿಗೂ ನಾವು ಈ ಸರಿ ಫ್ಯಾಮಿಲಿ ಓರಿಯೆಂಟೆಡ್ ಆಗಿ ಒಂದು ಈವೆಂಟ್ ಮಾಡಬೇಕಂತ ತುಂಬ ದಿನದ ಆಸೆ ಇತ್ತು ನನಗೆ. ಯೂಶ್ವಲಿ ಏನಾಗುತ್ತೆ ಅಂದರೆ, ನಾವು ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದಕ್ಕೆ ಈ ಸರ್ತಿ ನಾವು ಜಾಸ್ತಿನೂ ಅಡ್ವರ್ಟೈಸ್ಮೆಂಟ್ ಮಾಡೋಕ್ಕೆ ಹೋಗಿಲ್ಲ. ಹೇಗೂ ತುಂಬ ಜನ ಪರಿಚಯ ಇರೋದ್ರಿಂದ ನಾವು ವಾಟ್ಸಪ್ ಮುಖಾಂತರನೇ ಮಾಡಿದ್ವಿ.
ಗಿನ್ನಿಸ್ ದಾಖಲೆ ಬರೆದ ಮಲ್ಲಕಂಬ ತಂಡ ಉತ್ತಮ ಪ್ರದರ್ಶನ ನೀಡುವ ಮೂಲಕ ಗಮನ ಸೆಳೆಯಲಿದೆ ಎಂದು ಹೇಳಿದರು. ವಿಶ್ವಾಸ 10 ಭಾಷೆಗಳಲ್ಲಿ ಹಾಡು ಹಾಡಿ ರಂಜಿಸಿದರು.
Vi que tu mirada ya estaba amándome, muéstrame el camino que voy despacito. ಹೋಯ್ತೆ ನನ್ನಯ ಹಾಜರಿ, ಬರೆದು ಎದೆಯಲ್ಲಿ ನೋವಿನ ಶಾಯರಿ. ಅಪ್ಪಗಳು ವೈರ మధ్యన త్యాగంరా వినరా, ఆ పగలు వైరం మధ్యన స్నేహంరా. తెలుగు.